ಮಾಸ್ ಲಿಮಿಟೆಡ್ನ ಪುತ್ತೂರಿನ ಕಾವು ಅಡಿಕೆ ಖರೀದಿ ಕೇಂದ್ರದ ಉದ್ಘಾಟನೆ ನಡೆಯಲಿದ್ದು, ಈ ಸಂದರ್ಭದಲ್ಲಿ ಪ್ರತಿ ಕೆಜಿಗೆ ರೂಪಾಯಿ ಎರಡರಷ್ಟು ಹೆಚ್ಚಳ ಆಫರ್ ನೀಡಲಾಗುವುದೆಂದು ಸವಣೂರು ಸೀತಾರಾಮ ರೈ ಅವರು ಹೇಳಿದ್ದಾರೆ. ಅವರು ಪುತ್ತೂರಿನಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾಹಿತಿಯನ್ನ ನೀಡಿದ್ರು. ಮಂಗಳೂರು ಕೃಷಿಕರ ಸಹಕಾರಿ ಸಂಘ ಮಂಗಳೂರು ಇವರಿಂದ ಕಾವು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಸಹಯೋಗದಲ್ಲಿ ಸಹಕಾರ ರತ್ನ ಡಾಕ್ಟರ್ ಎಂ ಎನ್ ರಾಜೇಂದ್ರ ಕುಮಾರ್ ಅವರ ಸಹಕಾರದೊಂದಿಗೆ ಕಾವು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಆವರಣದಲ್ಲಿ ಅಡಿಕೆ ಖರೀದಿ ಕೇಂದ್ರದ ಉದ್ಘಾಟನೆ ನಡೆಯಲಿದೆ ಎಂದು ಸೀತಾರಾಮ್ ರೈ ಹೇಳಿದರು.
ಸಾವಿರದ ಒಂಬೈನೂರ ಎಪ್ಪತ್ತನೇ ಇಸ್ವಿಯಲ್ಲಿ ಅಡಿಕೆಗೆ ಮೂರರಿಂದ ನಾಲ್ಕು ರೂಪಾಯಿ ಇರುವಾಗ ವಾರಣಾಸಿ ಸುಬ್ರಾಯ ಭಟ್ರು ಕ್ಯಾಂಪ್ಕೋವನ್ನು ಸ್ಥಾಪನೆ ಮಾಡಿ ಆ ಅಡಿಕೆಯನ್ನು ಮೇಲೆತ್ತುವಂಥ ಕಾರ್ಯಕ್ರಮ ಮಾಡಿದರು. ಆನಂತರ ಸತತವಾಗಿ ಮೂವತ್ತು ವರ್ಷಗಳ ನಂತರ ಪುನಃ ಅಡಿಕೆಯ ರೇಟು ಬಿದ್ದು ಎರಡು ಸಾವಿರ ಒಂದರಲ್ಲಿ ನೂರ ಎಪ್ಪತ್ತೈದು ರೂಪಾಯಿ ಇದ್ದ ಅಡಿಕೆಯ ರೇಟು ಮೂವತ್ತು ರೂಪಾಯಿಗೆ ಬಂದು ಮುಟ್ಟಿದಾಗ ಎಲ್ಲ ಕೃಷಿಕರೆಲ್ಲ ಸೇರಿಕೊಂಡು ನಾವು ಹೊಸ ಹೊಸ ಸಂಘ ಸಂಸ್ಥೆಗಳನ್ನು ಮಾಡಿ ಅಡಿಕೆಯನ್ನು ಮಾರಾಟ ಮಾರಾಟ ಮಾಡಬೇಕು ಅಂತ ಹೇಳುವ ರೀತಿಯಲ್ಲಿ ನಾವು ಎರಡು ಸಾವಿರದ ಒಂದರಲ್ಲಿ ಹತ್ತೊಂಬತ್ತು ಹತ್ತು ಎರಡು ಸಾವಿರ ಒಂದರಲ್ಲಿ ಈ ಸಂಸ್ಥೆಯನ್ನು ವಾರಣಾಸಿ ಸುಬ್ರಾಯ ಭಟ್ರು ಮತ್ತು ಡಾಕ್ಟರ್ ರಾಜೇಂದ್ರ ಕುಮಾರರ ನಾಯಕತ್ವದಲ್ಲಿ ನಾವು ಇದನ್ನು ಹುಟ್ಟು ಹಾಕಿದ್ದೇವೆ. ಹುಟ್ಟು ಹಾಕಿದ ನಂತರ ಪ್ರಥಮವಾಗಿ ಟಿ ಜಿ ರಾಜಾರಾಮ್ ಭಟ್ರು ಅಂತ ಹೇಳುವವರು ಎರಡು ಟರ್ಮು ಇದರ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿದ್ದಾರೆ. ಆ ನಂತರ ಅವರು ಬಿಟ್ಟ ನಂತರ ಶ್ರೀಧರ ಬಿಡೆಯವರು ಒಂದು ಟರ್ಮು ಮಾಡಿದ್ದಾರೆ. ಆ ನಂತರ ಭಾಸ್ಕರ್ ಕೋಟ್ಯಾನ್ರವರು ಇಪ್ಪತ್ತೇಳು ಹನ್ನೆರಡು ಇಪ್ಪತ್ತ ಮೂರರವರೆಗೆ ಅಧ್ಯಕ್ಷರಾಗಿ ಈ ಸಂಸ್ಥೆಯನ್ನು ಮುಂದೆ ನಡೆಸಿಕೊಂಡು ಬಂದಿದ್ದಾರೆ. ಬಂದುಕೊಂಡ ಸಂಸ್ಥೆಯಲ್ಲಿ ಆಗ ನಮ್ಮ ಹತ್ರ ಒಂದು ಮೊನ್ನೆ ಇಪ್ಪತ್ನಾಲ್ಕನೇ ಇಸ್ವಿಗೆ ನೂರ.